Bharat Mata key Jai! Vande Mataram! Mataram, Mataram! Vande Mataram! Bharat Mata key
ವಿಶ್ವ ನಾಯಕರಾದ ನರೇಂದ್ರ ಮೋದಿ ಅವರು GSTನ ಕಡಿಮೆ ಮಾಡ್ತೀವಿ ಅಂತ ಇಂಡಿಪೆಂಡೆನ್ಸ್ ಡೇ ದಿನ ಏನು ಹೇಳಿದ್ರು, ಅದು ಇವತ್ತಿಂದ ಚಾಲನೆ ಬರ್ತಾ ಇದೆ. ಜನಕ್ಕೋಸ್ಕರ, ರೈತರಿಗಾದ್ರೂ ಆಗಲಿ, ಯುವಕರಿಗಾದ್ರೂ ಆಗಲಿ, ಮಹಿಳೆಯರಿಗಾದ್ರೂ ಆಗಲಿ, ಚಿಕ್ಕ ಚಿಕ್ಕ ವ್ಯಾಪಾರ ಮಾಡೋರ್ಗಾದ್ರೂ ಆಗಲಿ, ಅವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತ ಏನು ಈ ನವರಾತ್ರಿ ದಿನ ಇವತ್ತೇನು ಶುರುವಾಗ್ತಾ ಇದೆ, ಒಂದು ವಿಶೇಷ ಕೊಡುಗೆ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅದರಂಗೆ GST ಎಲ್ಲ ಇದರಲ್ಲೂ 28% ಏನಿದ್ದು ಅದನ್ನು ಇವಾಗ ಎರಡು ಸ್ಲ್ಯಾಬ್ ಮಾಡಿದ್ದಾರೆ. ಒಂದು 5% ಮತ್ತು 18%. ಮತ್ತು ಏನು ಯುವಕರಿಗೆ ಮತ್ತು ಸ್ಟೂಡೆಂಟ್ಸ್ಗೆ ಪೆನ್ಸಿಲ್ ಆದರೂ ಆಗಲಿ, ರಬ್ಬರ್ ಆದರೂ ಆಗಲಿ, ನೋಟ್ಬುಕ್ಸ್ ಆದರೂ ಆಗಲಿ, ಇದನ್ನು 0% ಮಾಡಿಟ್ಟಿದ್ದಾರೆ, ಯುವಕರಿಗೆ ಒಳ್ಳೇದಾಗಬೇಕು ಅಂತ. MSME ಮತ್ತು ಏನು ಒಂದು ಚಿಕ್ಕ ಚಿಕ್ಕ ಉದ್ಯೋಗ ಸೃಷ್ಟಿ ಮಾಡ್ತಾರೆ, ಅದನ್ನು 5%ಗೆ ತಂದು ಇಟ್ಟಿದ್ದಾರೆ. ಇವನ್ನೆಲ್ಲ ಏನು ನಾವು ನೋಡ್ಬೇಕಂದ್ರೆ, ನಾವು ಎಲ್ಲೋ ಒಂದು ಕಡೆ ದೇಶ ಅಭಿವೃದ್ಧಿ ಆಗಬೇಕು, ಸ್ವದೇಶಿ ಬಿಟ್ಟು ವಿದೇಶಿ ಬಿಟ್ಟು ಸ್ವದೇಶಿಯನ್ನ ನಾವು ಉಪಯೋಗಿಸ್ಕೋಬೇಕು ಅಂದರೆ, GST ಯಾವಾಗ ರೇಟ್ಗಳು ಕಡಿಮೆ ಆಗುತ್ತೋ ಆವಾಗ ಜನಕ್ಕೆ ಉಪಯೋಗ ಆಗುತ್ತೆ. ಯುವಕರಿಗಾದ್ರೂ ಆಗಲಿ, ಮಹಿಳೆಯರಿಗಾದ್ರೂ ಆಗಲಿ, ಬಿಸ್ನೆಸ್ ಮೆನ್ಗಾದ್ರೂ ಆಗಲಿ, ಸಾಮಾನ್ಯ ಜನತೆಗಾದ್ರೂ ಆಗಲಿ ಅಂತ ಒಂದು ನಿಟ್ಟಿನಲ್ಲಿ ಅವರು ಮಾಡ್ಕೊ ಬಂದಿದ್ದಾರೆ. ಇದ್ರ ಜೊತೆ ರೈತರದ್ದು ಅವ್ರದ್ದು ಮಾಡ್ಕೊ ಬಂದಿದ್ದಾರೆ. ಇವನ್ನೆಲ್ಲ ನೋಡ್ಬೇಕಂದ್ರೆ ನಾವು ಎಲ್ಲೋ ಒಂದು ಕಡೆ ಮೋದಿ ಅವರು ನಮಗೆ ಜನಪರವಾದ ಏನು ಒಂದು ಇದು GSTನ ನಾವು ನಮ್ಮನ್ನ ಇದನ್ನು ನಡ್ಸ್ಕೊ ಬರೋಕ್ಕೆ ಸಿದ್ಧವಾಗಿದ್ದಾರೆ. ರೈತರಿಗೂ ಇದರಲ್ಲಿ ಉಪಯೋಗ ಆಗಿರೋದಾಗ ಕೆಲಸಗಳು ಮಾಡಿದ್ದಾರೆ. ಏನು ಟ್ರ್ಯಾಕ್ಟರ್ ಆದರೂ ಆಗಲಿ, ಸ್ಮಾಲ್ ಇಂಜಿನ್ ಟ್ರಕ್ಸ್ ಆದರೂ ಆಗಲಿ, ಮತ್ತು ಇವು ವೆಹಿಕಲ್ಸ್ ಆದರೂ ಆಗಲಿ, ಅದನ್ನು ಕಡಿಮೆ ಮಾಡಿಟ್ಟಿದ್ದಾರೆ. ಇದು ಮತ್ತು ಹೆಲ್ತ್ ಇದರಲ್ಲಿ ಕೆಲವು ಮೆಡಿಸಿನ್ಸ್ನ 0% ತಂದಿದ್ದಾರೆ. ಕ್ಯಾನ್ಸರು ಮತ್ತು ಹಿಂಗೆ ಭಾಳ ಫೇಟಲ್ ಇದು ಇದನ್ನ ಮೆಡಿಸಿನ್ಸ್ನ ಅದನ್ನು 0% ಮಾಡಿದ್ದಾರೆ. ಫಾರ್ಮಸಿ ಅದನ್ನು 5% ತಂದು ಇಳಿಸಿದ್ದಾರೆ. ಸೊ ಎಲ್ಲ ನಿಟ್ಟಿನಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು ಅಂತ ಒಂದು ಕಾರ್ಯಕ್ರಮ ತಂದಿದ್ದಾರೆ. ಈ GST ಕಡಿಮೆ ಮಾಡಿ ನವರಾತ್ರಿಯಲ್ಲಿ ಏನು ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ಅಂದರೆ ಅದನ್ನು ಇವತ್ತಿಂದ ಚಾಲನೆ ಮಾಡಿದ್ದಾರೆ. ನಾವು ಏನು ಕೇಳ್ಕೊಳ್ತೀವಂತೆ ಗ್ರಾಹಕರಿಗೆ, ದಯವಿಟ್ಟು ನೀವು GST ಕಡಿಮೆ ಆಗಿದೆಯಲ್ಲ, ಇದರಲ್ಲಿ ಎಷ್ಟು ಕಡಿಮೆ ಆಗಿದೆ ಅಂತ ನೀವು ನಮ್ಮ ಬಿಸ್ನೆಸ್ ಮೆನ್ ಅವ್ರನ್ನ ಕೇಳಬೇಕು ಮತ್ತು ಮಾಲೀಕರನ್ನ ಕೇಳಬೇಕು. ಮಾಲೀಕರನ್ನ ನಾವು ಏನು ಒಂದು ಕೇಳ್ಕೊಳ್ತೀವಿ ಅಂದರೆ, GST ಇಷ್ಟು ಕಡಿಮೆ ಆಗಿದೆ ಸೆಂಟ್ರಲ್ ಗೌರ್ಮೆಂಟಿಂದ, ಇಷ್ಟು ನಿಮ್ಗೆ ಉಪಯೋಗ ಆಗಿದೆ ಅಂತ ಅವರು ಒಂದು ನಿಟ್ಟಿನಲ್ಲಿ ಏನು ಆ ಬೆನಿಫಿಟ್ ಅವ್ರಿಗೆ ಸಿಗ್ತಾ ಇದೆಯೋ ಅದನ್ನು ಬೆನಿಫಿಟ್ ಗ್ರಾಹಕರಿಗೆ ತಲುಪಬೇಕು ಅಂತ ಅವರಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ. ಇವಾಗ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು ಮತ್ತು ನಮ್ಮ ಟ್ವಿಟರು ಮತ್ತು ಇವೆಲ್ಲ ಇದೆಯೋ ವಾಟ್ಸಪ್ ಗ್ರೂಪ್ಗಳಲ್ಲಿ, ದಯವಿಟ್ಟು ನಮ್ಮ ನಮ್ಮ ಕಾರ್ಯಕರ್ತರು, BJP, JDS, NDA ಕಾರ್ಯಕರ್ತರು ಎಲ್ಲರೂ ಇದು ಆಗಿದೆ ಅಂತ ಮಾಡಿ, ಮತ್ತು ಎಲ್ಲೆಲ್ಲಿ ನೀವು ಹೇಳೋಕ್ಕಾಗುತ್ತೋ ಎಲ್ಲರಿಗೂ ಹೇಳಿ, ಈ GSTನ ಒಂದು ಒಳ್ಳೆ ನಿಟ್ಟಿನಲ್ಲಿ ನಮಗೆ ಹೆಂಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ದಯವಿಟ್ಟು ಇದನ್ನು ಇನ್ನೂ ಜಾಸ್ತಿಯಾಗಿ ಪ್ರಚಾರ ಮಾಡಿ, ಉಪಯೋಗ ಆಗ್ತಾ ಇದೆ, ಮೋದಿ ಸರ್ಕಾರದಿಂದ ಏನಾಗ್ತಾಯಿದೆ, NDA ಸರ್ಕಾರದಿಂದ ಏನಾಗ್ತಾಯಿದೆ ಅಂತ ಹೇಳಿ ಎಲ್ಲ ಒಳ್ಳೇದು ಮಾಡಬೇಕು ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇಶದ ಹೆಮ್ಮೆಯ ಪುತ್ರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ದೇಶದ 100 ಮಾಡುವಂಥ ಒಂದು ಒಳ್ಳೆಯ ದಿನ. ಅದಕ್ಕಾಗಿಯೇ ದೇಶದ ಉದ್ದಗಲಕ್ಕೂ ಏಕಕಾಲಕ್ಕೆ GSTಯಿಂದ ಜನಸಾಮಾನ್ಯರಿಗೆ ಏನೇನು ಅನುಕೂಲ ಆಗಿದೆ ಅನ್ನುವಂಥ ವಿಚಾರವನ್ನು ನಮ್ಮ NDA ಪಕ್ಷದ ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರುಗಳು, ನಾವೆಲ್ಲರೂ ಕೂಡ ಜನಸಾಮಾನ್ಯರಿಗೆ ತಿಳಿಸುವಂಥ ಒಂದು ಹಬ್ಬದ ವಾತಾವರಣ. ಈ ಹಿನ್ನೆಲೆಯಲ್ಲಿ ಸಾಮಾನ್ಯ ಜನರಿಗೆ, ಮಧ್ಯಮದ ವರ್ಗದವರಿಗೆ, ವ್ಯಾಪಾರಸ್ಥರಿಗೆ ಏನೆಲ್ಲ ಈ GSTಯಿಂದ ಅನುಕೂಲ ಆಗುತ್ತೆ ಅನ್ನೋದನ್ನು ನಾವು ತಿಳಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ದೇಶದ ಪ್ರಧಾನಮಂತ್ರಿಗಳು ಕೊಟ್ಟ ಮಾತಿನಂತೆ ಸ್ವಾತಂತ್ರ್ಯ ದಿನೋತ್ಸವ ದಿನ ಅವರ ಭಾಷಣದಲ್ಲಿ ಹೇಳಿದಂಥ ಮಾತಿನ ಪ್ರಕಾರ ನಡೆದಂಥ ದಿನ ಇವತ್ತಿಂದ ಅವ್ರು ಏನು ಹೇಳಿದಾರೋ ಅದು ಅನುಷ್ಠಾನ ಆಗುವಂಥ ದಿನ. ಇವತ್ತು ಬಹುತೇಕ ನಮ್ಮ ದೇಶದಲ್ಲಿ ಉತ್ಪನ್ನ ಆಗುವಂಥ ವಸ್ತುಗಳಿಗೆ ಗೌರವ ಸಿಗಬೇಕು. ನಮ್ಮ ದೇಶದ ಒಳಗಡೆ ಇರ್ತಕ್ಕಂಥ ಯಾರ್ಯಾರು ಇಂಡಸ್ಟ್ರಿಯಲಿಸ್ಟ್ ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಇನ್ನಷ್ಟು ಪ್ರೋತ್ಸಾಹದಾಯಕವಾದಂಥ ಒಂದು ನಿಲುವನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಬಂಧುಗಳೇ, ಇವತ್ತು ನಮ್ಮ ಸಂಸದರು ಕೂಡ ಅನೇಕ ವಿಷಯಗಳನ್ನು ತಿಳಿಸಿದ್ದಾರೆ. ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು ಅಂದರೆ NDA ಪಕ್ಷದಿಂದ ಎಲ್ಲ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಉದ್ದೇಶ ಇಷ್ಟೇ, ನಾವೆಲ್ಲರೂ ಕೂಡ ಕೇವಲ ಭಾಷಣಕ್ಕಷ್ಟೇ ಸೀಮಿತ ಅಲ್ಲ, ರಾಜಕೀಯಕ್ಕಷ್ಟೇ ಸೀಮಿತವಲ್ಲ, ಜನಸಾಮಾನ್ಯರಿಗೆ ಅಧಿಕಾರಕ್ಕೆ ಬಂದ ಮೇಲೆ ನಾವೇನೇನು ಮಾಡ್ತೀವಿ ಅನ್ನುವಂಥದ್ದನ್ನು ನಿರೂಪಿಸಿ ನಾವು ಜನರ ಮುಂದೆ ಧೈರ್ಯವಾಗಿ ಎದೆ ತಟ್ಕೊಂಡು ಮಾತಾಡುವಂಥ ಒಂದು NDA ಮಿತ್ರಕೂಟದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಅದಕ್ಕಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಇವತ್ತು ಏನೇನು ನಮಗೆ ಕೊಟ್ಟಿದ್ದಾರೋ ಅವೆಲ್ಲವೂ ಕೂಡ ನಾವು ಸಾರ್ವಜನಿಕವಾಗಿ ಇವೆಲ್ಲ ತಿಳಿಸ್ಬೇಕಂತೇಳಿ ನಮ್ಮೆಲ್ಲರ ಕರ್ತವ್ಯ ಆಗಿರೋದ್ರಿಂದ ಇವತ್ತು ಈ ವಿಜಯೋತ್ಸವದ ಮೂಲಕ ಈ ವಿಷಯಗಳನ್ನು ತಿಳಿಸಿದ್ದೀವಿ. ಇದು ಮಾಧ್ಯಮದ ಮೂಲಕ ಇನ್ನಷ್ಟು ಹೆಚ್ಚು ಪ್ರಚಲಿತವಾಗಿ ಇದು ಹಬ್ಬದ ವಾತಾವರಣದ ರೀತಿಯಲ್ಲಿ ಹಬ್ಬಬೇಕು, ಜನಸಾಮಾನ್ಯರಿಗೆ ಅರ್ಥ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಚಲಪತಿಯವರು ಕೂಡ ಮಾತಾಡೋರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.
ಬಾಲಾಜಿ.
ಜೈ ಜೈ ಕರ್ನಾಟಕ ಮಾತೆ.
ಬೋಲೋ ಭಾರತ್ ಮಾತಾ ಕಿ. ಸ್ನೇಹಿತರೆ, ಇವತ್ತು ಕೋಲಾರದ NDA ಸಂಸದರು ಆತ್ಮೀಯರಾದಂಥ ಮಲ್ಲೇಶ್ ಬಾಬು ಅವರ ನೇತೃತ್ವದಲ್ಲಿ ನಮ್ಮ ಸಂಪಂಗಣ್ಣವರ, ಹುಡುಗರು ರಾಮ್ ಅವರು, ವಿಜಯಣ್ಣವರು, ನಮ್ಮೆಲ್ಲದಕ್ಕಿಂತ ಹೆಚ್ಚಾಗಿ ಕಾರ್ಯಾಧ್ಯಕ್ಷರಾದಂಥ ಉತ್ಸಾಹಿಗಳಾದಂಥ ನಟರಾಜಣ್ಣವರು, ನಮ್ಮೆಲ್ಲ ಪದಾಧಿಕಾರಿಗಳು, ಇವತ್ತು NDA ಪದಾಧಿಕಾರಿಗಳೆಲ್ಲ ಸೇರಿ ವಿಜಯೋತ್ಸವ ಮಾಡೋವಂಥ ಉದ್ದೇಶ, ಇವತ್ತೇನು 11 ವರ್ಷಗಳ ಹಿಂದೆನೇ 27% GST ಹಾಕಿದ್ರು UPA ಸರ್ಕಾರ. ಇವಾಗ ಹೇಳ್ತಾ ಇದಾರೆ, ನೀವು ಹೆಚ್ಚಿದ್ರೆ ಇಳಿಸ್ತೀರಿ ಅಂತ. ನಮ್ಮ ಹತ್ರ ಬಂದು ಕುತ್ಕೊಂಡು ಮಾತಾಡಿದ್ರೆ ಅಥವಾ ದಾಖಲಾತಿಗಳು ತಗೊಂಡ್ರೆ ಗೊತ್ತಾಗ್ತದೆ. 27% GSTನ 18% ಇಳಿಸಿದ್ರು. ಈಗ ಇದನ್ನ ಎರಡು ಸ್ಲ್ಯಾಬ್ ಅಂತ ನಮ್ಮ ಮಾನ್ಯ ಸಂಸದರು ಹೇಳಿದ್ರು. ಇವತ್ತು ನೀವು ತಗೋಬೇಕಂದ್ರೆ, ಔಷಧಿಗಳಲ್ಲಿ ತಗೋಬೇಕಂದ್ರೆ ಏನು ಜನಪರವಾಗಿ ಅತ್ಯವಶ್ಯಕ ಇತ್ತು, ಆ ಎಲ್ಲ ಔಷಧಿಗಳನ್ನ, ದಿನಬಳಕೆ ಔಷಧಿಗಳನ್ನ 0%ಗೆ ಇಳಿಸುವಂಥ ಹೆಗ್ಗಳಿಕೆ ಯಾರಿಗಾನ ಇದ್ರೆ ಅದು ನಮ್ಮ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ ಮತ್ತೆ ವಿತ್ತ ಸಚಿವೆ ಆದಂಥ ನಿರ್ಮಲಾ ಸೀತಾರಾಮನ್ ಸಲ್ಲಬೇಕು, ಇಡೀ NDA ಸರ್ಕಾರಕ್ಕೆ ಸಲ್ಲಬೇಕು. ಇವತ್ತು ಎಲ್ಲ ನಮ್ಮ ಎಲ್ಲ ಸಂಸದರು ಪಾರ್ಲಿಮೆಂಟಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಇವತ್ತು ದೇಶದ ಜನಗಳಿಗೆ, ಅದಕ್ಕಿಂತ ಹೆಚ್ಚಾಗಿ ಗ್ರಾಹಕರಿಗೆ ಇವತ್ತು ಉಪಯುಕ್ತ ಆಗೋ ಥರ ಇವತ್ತು GST ಮಾಡಿದ್ದಾರೆ. ಇವತ್ತು ಹೇಳಿದ್ರು ನವರ ಎಲ್ಲ ಸಾಮಾನ್ಯ ಗ್ರಾಹಕರಿಗೆ ಇದು ಉಪಯುಕ್ತ ಆಗ್ಬೇಕನ್ನೋ ಉದ್ದೇಶ ತಪ್ಪಾಗ್ಲಾರ್ದು. NDA
ಉಳಿತಾಯ, ಉಳಿತಾಯ. ಉಳಿತಾಯ, ಉಳಿತಾಯ. ಉಳಿತಾಯ, ಉಳಿತಾಯ. ಉಳಿತಾಯ, ಉಳಿತಾಯ.
ಇರಪ್ಪ.
ಉಳಿತಾಯ, ಉಳಿತಾಯ.
GST ಉಳಿತಾಯ.
ಉಳಿತಾಯ.
ಸರ್, ಈ ಕಡೆ ನೋಡಿ ಹಂಗೆ.
GST ಉಳಿತಾಯ.
GST ಕಮ್ಮಿ ಆಗಿದೆ. ದಯವಿಟ್ಟು ಸರ್ಕಾರದಿಂದ ನಿಮ್ಗೆ ಏನು ಕಡಿಮೆ ಆಗಿದೆಯೋ ಅದನ್ನ ದಯವಿಟ್ಟು ಗ್ರಾಹಕರಿಗೆ ಪಾಸ್ ಆನ್ ಮಾಡೋ ಜವಾಬ್ದಾರಿ ನಿಮ್ಮದು. ದಯವಿಟ್ಟು ನೀವು ನಮ್ಮ ಜೊತೆ ಸೇರಿಸಿ GST ಏನು ಕಡಿಮೆ ಆಗಿದೆ ಅದೆಲ್ಲ ಗ್ರಾಹಕರಿಗೆ ಸೇರಿಸಬೇಕು ಅಂತ.
ಉಳಿತಾಯ, ಉಳಿತಾಯ. ಉಳಿತಾಯ, ಉಳಿತಾಯ. बचत है, बचत है। बचत है, बचत है। बचत है, बचत है।
ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ! ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಸೀತಾರಾಮನ್ ಅವರಿಗೆ, ನಿರ್ಮಲಾ.
ಹಾಕೋಣ.
ದೇವೇಗೌಡರಿಗೆ, ದೇವೇಗೌಡರಿಗೆ! ಬಲೋ ಭಾರತ್ ಮಾತಾ ಕಿ! ಬಲೋ ಭಾರತ್ ಮಾತಾ ಕಿ! ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ.
ಖರೀದಿಸಿ, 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 ಖರೀದಿಸಿ,
ಸ್ವದೇಶಿ ವಸ್ತುಗಳ ಖರೀದಿಸಿ!
ಖರೀದಿಸಿ, ಖರೀದಿಸಿ,
ಸ್ವದೇಶಿ ವಸ್ತುಗಳ ಖರೀದಿಸಿ! ಉಳಿಸಿ, ಉಳಿಸಿ!
GST ಉಳಿಸಿ!
ಭಾರತ ದೇಶ ಖುಷ್
ಸೆಟೋ ನಗಿ ಸ್ವಲ್ಪ, ಅದೇನು ಹಂಗಿದ್ಯಾ?
ಏ, ಬಿಜೆಪಿ ಬಿಡಪ್ಪ ನಾವು. ಅವರೆಲ್ಲ ಮನೆ ಮನೆ. ಸರ್, ಸರ್, ಅಲ್ಲಿ, ಇಲ್ಲೇ, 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 ಇಲ್ಲಿ ನಿಂತ್ಕೊಳ್ರಿ. ಇಲ್ಲಿ ನಿಂತ್ಕೊಳ್ರಿ. ಇರಿ, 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 ನಿಂತ್ಕೊಳ್ರಲ್ಲ. ಏ, ಶಿವ!
ಹಾ, ಇದೀನಿ, ಇಲ್ಲ ಇದೀನಿ ಅಣ್ಣ.
ಇಲ್ಲಿ ಬರ್ರಿ,
ಸ್ವಲ್ಪ ಜಾಗ ಬಿಡೋಣ, ಜಾಗ ಬಿಡೋಣ.
ಇರಿ ಸರ್.
ಇತ್ತಿಗೆ ಬರ್ರಿ, ಇತ್ತಿಗೆ ಬರ್ರಿ, ಇತ್ತಿಗೆ ಬರ್ರಿ ಹಂಗೆ.
ಇವತ್ತೇನ್ GST ಸರಳೀಕರಣ ಆಗಿದೆ, ಅದು ಗ್ರಾಹಕರಿಗೆ ನಿಮ್ಮ ಮುಖಾಂತರ ಹೋಗ್ಬೇಕನ್ನೋದು ನಮ್ಮ ಸಂಸದರು, ನಮ್ಮೆಲ್ಲ NDA ಮೈತ್ರಿ ಪಕ್ಷದ ಒಂದು ಇದು ಐತಿಹಾಸಿಕ ನಿರ್ಣಯ ಏನು ತಗೊಂಡಿದ್ದಾರೆ ಕೇಂದ್ರ ಸರ್ಕಾರ. ಇವತ್ತು ವಿತ್ತ ಸಚಿವರಾದಂಥ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ತಗೊಂಡಿರೋದು, ನಮ್ಮೆಲ್ಲ ಸಂಸದರ ನೇತೃತ್ವದಲ್ಲಿ ತಗೊಂಡಿರೋದು. ಇದಕ್ಕೆಲ್ಲ ನಮ್ಮ ಸಂಸದರು ಕಾರಣ, ಮೋದಿಯವರ ಕಾರಣ, ಎಲ್ಲರೂ ಇಡೀ ದೇಶದ NDA ಪಕ್ಷಗಳು, ಮೈತ್ರಿ ಪಕ್ಷಗಳ ಕಾರಣ. ಆ ಕಾರಣಕ್ಕೆ ಏನು ನಿಮಗೆ GST ಸರಳೀಕರಣ ಆಗಿದೆ, ಅದು ಗ್ರಾಹಕರಿಗೆ ಹೋಗಬೇಕು. ಅದರಲ್ಲಿ ನೀವು ಪ್ರಮುಖ ಪಾತ್ರ ವಹಿಸ್ಬೇಕು ಅಂದ್ಬಿಟ್ಟು ನಮ್ಮ
100% ಮಾಡೋಣ. All the best and all the success, sir. మంచి పని చేసినారు మీరు. Thank you.
ನಾವಲ್ಲ ಸರ್, ಕೇಂದ್ರ ಸರ್ಕಾರ.
ಅದು ನೀವು ಭಾಗ ಅಲ್ಲ ಸರ್, ಅವ್ರ ಖುಷಿ, ನೀವು ಭಾಗ.
ಇವತ್ತು ಏನು ನೀವು ನನಗೆ ಇದು ಗೌರವ ಕೊಟ್ಟಿದ್ದೀರೋ, ಇದು ನನಗಲ್ಲ ಅಂತ, ಇದು ಮೋದಿ ಅವ್ರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದು ಸರ್.
ಏನು GST ಬಟ್ಟೆಗಳ ಮೇಲೆ ಏನು ಕಡಿಮೆ ಆಗಿದೆ, ಅದು ನಿಮಗೂ ಒಂಥರ ಲಾಭ ತರುತ್ತೆ. ಅದ್ರ ಜೊತೆ ಏನು ಗ್ರಾಹಕರು ಇವಾಗ ನಿಮ್ಮ ಹತ್ರ ಬಟ್ಟೆ ತೊಗೊಳ್ತಾರೋ, ಈ ನವರಾತ್ರಿಗಳು ಮತ್ತು ದೀಪಾವಳಿಗೆ ಇವಾಗಿಂದ ಶುರುವಾಗುತ್ತೆ. ನವರಾತ್ರಿ ಏನೋ ಒಂದು ಕೊಡುಗೆ ಕೊಡ್ತೀವಿ ಅಂತ ನರೇಂದ್ರ ಮೋದಿ ಹೇಳಿದಾರೋ, ಅದೆಲ್ಲ ಒಳ್ಳೇದಾಗ್ತಾ ಇದೆ. ಹೆಂಗೆ ನಿಮಗೆ ಕಡಿಮೆ ಆಗುತ್ತೋ, GST ಎಷ್ಟು ಕಡಿಮೆ ಆಗುತ್ತೋ, ಅದು ಹಂಗೆ ಗ್ರಾಹಕರಿಗೆ ತಲುಪಿಸ್ಬೇಕು ಅಂತ ನಿಮ್ಮ ಕಡೆಯಿಂದ. ಎಲ್ಲ ಚೆನ್ನಾಗಿ ನಡೀಲಿ ಅಂತ, ನಿಮಗೂ ಒಳ್ಳೇದಾಗಲಿ, ಜನತೆಗೂ ಒಳ್ಳೇದಾಗಲಿ, ವ್ಯಾಪಾರನೂ
ಆಯ್ತು.
ಅಲ್ಲಿ.